ಬರ್ತಾ ಇದೆಯಾ?
ಇವ್ರು ನಿಮ್ಮಲ್ಲಿ ಕೆಲಸ ಮಾಡೋದು ತಾನೆ?
ನಾನು ಪ್ರತಿಯೊಬ್ಬರಿಗೂ ವಾರ್ನಿಂಗ್ ಕೊಟ್ಟಿದ್ದೀನಿ ಸರ್, ಯಾರ ಹತ್ರನೂ ಯಾರ ಹತ್ರನೂ ತಗೋಬಾರ್ದು.
ವಾರ್ನಿಂಗ್ ಬೇಡಮ್ಮ,
ಇವ್ರಿಗೂ ಜನರಿಗೂ ನಾನು ಬಂದು ಹೇಳ್ತೀನಿ ಸರ್, ನೀವು ಯಾರು ಯಾವುದಕ್ಕೂ ದುಡ್ಡು ಕೊಡೋಂಗಿಲ್ಲ ಅಂತ.
ಒಂದು ನಿಮಿಷ ತಾಯಿ, ಒಂದು ನಿಮಿಷ ಅಮ್ಮ. ಇದು ನೋಡೋಣ, ಅದೆಲ್ಲ ಕಣಲಿ ನೀನು ಹೊರಕ್ಕೆ ಸ್ವಲ್ಪ ಅಬ್ಸರ್ವ್ ಇಟ್ಕೊತಾರೆ ದುಡ್ಡು ಜೇಬಲ್ಲಿ.
ಸರ್, ನಾನು ಇಲ್ಲಿ ಪ್ರತಿದಿನ ವಿಸಿಟ್ ಮಾಡ್ತೀನಿ, ಇಲ್ಲಿ ನಿಂತಿರೋರಿಗೆಲ್ಲ ಹೇಳ್ತೀನಿ ಸರ್, ಇಲ್ಲಿ ಯಾರಿಗೂ ದುಡ್ಡು ಕೊಡಬಾರ್ದು ಅಂತ ಸರ್.
ಇವಾಗ ಇವ್ ಮೇಡಮ್ ಗೀತಾ, ಇವನಿಗೆ ವಿಡಿಯೋ ಇದೆ ನಿನ್ನ ಹತ್ರ, ಅವ್ನು ವಿಡಿಯೋ ಕೊಡ್ತಾನೆ. ಇವನ ಮೇಲೆ ಆಕ್ಷನ್ ತಗೋ ಫಸ್ಟ್.
ಆಯ್ತು
ಇವನು ಇಲ್ಲಿ ದುಡ್ಡು ಇಟ್ಕೊಂಡೋಗೋದು ಕ್ಲೀನಾಗಿ ವಿಡಿಯೋ ಇದೆ, let him answer. ಆಮೇಲೆ ಇಲ್ಲಿ ಮೂರ್ನಾಲ್ಕು ತಿಂಗಳು, ನಾಲ್ಕೈದು ತಿಂಗಳು, ಐದಾರು ವರ್ಷ ದುಡ್ಡು ಕೊಟ್ಟರೆ ಕೆಲಸ ಮಾಡಿಲ್ಲ.
ಹಾಂ ಸರ್,
You are country, you are incharge ಅಲ್ಲಿ ಇದಕ್ಕೆ.
ಹೌದು ಸರ್.
ಮೇಡಮ್ ಮೇಡಮೇ ಸರ್.
ಯಾಕೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳಲ್ಲ ನೀವು?
ಸರ್, ನಾನು ಪ್ರತಿಯೊಂದು ಅಪ್ಲಿಕೇಶನ್ನು ಕೂಡ ಏಳು ದಿನದ ಮೇಲೆ ಇಟ್ಕೊಳ್ಳೋಂಗಿಲ್ಲ ಅಂತ ವಾರ್ನಿಂಗ್ ಕೊಟ್ಟಿದ್ದೀನಿ
ಇಲ್ಲಿ ವರ್ಷಾನುಗಟ್ಟಲೆ ಎಲ್ಲ ಕೊಟ್ಟಾರಲ್ಲ, ಪಾಪ ಸಾಯ್ತಾ ಇದ್ದಾರಲ್ಲ
ಸರ್. ಸಿಕ್ಕಿದ ತಕ್ಷಣ, ಅಪ್ಲಿಕೇಶನ್ ಬಂದಿದ ತಕ್ಷಣ ಹುಡುಕ್ಲಿ ಅಂತ ಹೇಳಿದ್ದೀನಿ.
ಮೇಡಮ್. ನೀವು ಈ ಡೈಲಾಗ್ ಹೊಡೆದ್ರೆ ಅವ್ರು ಸಿಕ್ಕಿದ ಅವ್ನು ಡೈಲಾಗ್ ಕೊಡ್ತಾರೆ. ಸಿಕ್ಕಿದ ತಕ್ಷಣ ಅಲ್ಲ, ಹುಡುಕ್ಬೇಕು ಅವರು.
ಮೇಡಮ್ ಅವ್ರು ಕೇಳ್ತಿರೋದು ನಿಮ್ಮ ಹತ್ರ ಇರೋದು ಸರ್ಕಾರಿ ದಾಖಲೆ ಕೇಳ್ತಾರೆ, ಬೇರೆದು ಕೇಳ್ತಾ ಇಲ್ಲ ಅವರು.
ಹುಡುಕ್ತಾರೆ ಸರ್, ನಾನು ನಾಲ್ಕು ಜನ ಇಟ್ಟಿದ್ದೀನಿ. ಹೌದು ಸರ್, ಹೌದು
ಅವ್ರ ದಾಖಲೆ ಇಲ್ಲ ಅಂತ ಹೇಳಿದ್ರೆ ಏನು ಎಲ್ಲರನ್ನೂ ಎತ್ತಾಕ್ಬೇಕು ಅಷ್ಟೇ. ಅವನು ಮೂವತ್ತು ಅಪ್ಲಿಕೇಶನ್ಸ್ ಇದೆ ಅಂತ ಹೇಳಿದಾನೆ, ಫೈವ್ ಡೇಸ್ ಅಂತ ಹೇಳಿದಾನೆ.
ಹೌದು ಸರ್.
ನಾನು ಕೇಸ್ ರಿಜಿಸ್ಟರ್ ಮಾಡ್ತೀನಿ ಈ ಆಫೀಸಲ್ಲಿ, ಎಕ್ಸ್ಕ್ಲೂಸಿವ್ ರೆಕಾರ್ಡ್ ರೂಮ್.
ಆಯ್ತು,
ಅವ್ನು ಪಾರ್ಟಿ ಮಾಡ್ತೀನಿ, ನಿಮ್ಮನ್ನು ಪಾರ್ಟಿ ಮಾಡ್ತೀನಿ, ರಿಜಿಸ್ಟರ್ ಮಾಡ್ತೀನಿ, ಆನ್ಸರ್ ಮಾಡಿ.
ತಿರುಸ್ತಾರೆ ಇಲ್ವಾ ಅದಕ್ಕೆ ಇನ್ಚಾರ್ಜ್?
ಇವನ್ ಮೇಲೆ ಆಕ್ಷನ್ ತಗೋ, ಇವನ್ ಮೇಲೆ.
ಇಲ್ಲಿದ್ದಾರೆ, ಅವ್ರು ರಜಾ ಹಾಕಿದ್ದಾರೆ.
ಮೇಡಮ್, ಇವನು ಯಾವನು ದುಡ್ಡು ತೊಗೊಂಡವನಲ್ಲ, ಇವನ್ ಮೇಲೆ ಆಕ್ಷನ್ ತಗೋ.
ಆಯ್ತು, Yes sir.
ದುಡ್ಡು ಕೊಟ್ಟರೆ ಕೆಲಸ ಮಾಡಿದ್ರೆ ನಾಚಿಕೆ ಆಗಬೇಕು.
ನೀನು ಮೇಡಮ್ ಸಾಮಾನು ಕೊಡು, ಮೇಡಮ್ ಏನು ಆಕ್ಷನ್ ತಗೊಂತಾರೆ ನಾವು ಕೇಳ್ತೀವಿ.
ಕಂಪ್ಲೇಂಟ್ ಕೊಡ. ಈ ಇದು ವಿಡಿಯೋ ಮಾಡಿ ಮೇಡಮ್ ಕೊಡು, ಇದಾಗಿ ಕಂಪ್ಲೇಂಟ್ ಕೊಡು, ಕಾಪಿ ನಮಗೆ ಕೊಡು. This is.